ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಗದಿ ಸರಳಾಗಿ ಮಾಡ್ಕೊಳ್ಳುವಂಥ ಒಂದು ಗೆಣಸಿನ ಹೋಳಿಗೆ ರೆಸಿಪಿನ ತೋರಿಸ್ಲಿಕ್ಕತ್ತೀನಿ. ಮಾಡಲಿಕ್ಕೆ ಎಷ್ಟು ಸರಳದ, ತಿನ್ಲಿಕ್ಕೂ ಅಷ್ಟೇ ರುಚಿ ಇರ್ತಾವೆ ಇವು. ಮತ್ತು ಇದೇನದ, ಈಗ ಶ್ರಾವಣ ಮಾಸ ಅಂದ್ರೆ ದಿನಾ ಹಬ್ಬ ಇದ್ದೇ ಇರ್ತಾವೆ, ಮತ್ತು ದಿನಾ ಒಂದೊಂದು ಸಿಹಿ ಮಾಡೋದು ಇದ್ದೇ ಇರ್ತದೆ. ಇದೇನದ ಅಗದಿ ಈಸಿಯಾಗಿ ನಾವು ಮಾಡ್ಕೋಬೋದು, ದೇವ್ರ ನೈವೇದ್ಯ ಸತಕ ಮಾಡ್ಕೋಬೋದು. ಮತ್ತು ಹೂರ್ಣ ಕೆಡ್ತು ಅದು ಅಂತ ಏನೂ ತ್ರಾಸಿಲ್ಲ, ಅಗದಿ ಆರಾಮಾಗಿ ಹೊಸದಾಗಿ ಮಾಡೋರ್ ಸತಕ ಈ ಹೋಳ್ಗೆ ಮಾಡ್ಕೊಂಡು ತಿನ್ಬೋದು. ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ.
ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ನಾನು 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಅದು ಅರ್ಧ ಬಟ್ಲಿಗೆ ಅದೇ ಕಪ್ಪಲ್ಲೇ ಸೇಮ್ ಅರ್ಧ ಬಟ್ಲು ಮೈದಾ ಹಿಟ್ಟು ಹಾಕೊಳಕತ್ತೀನಿ. ಸೇಮ್ ಕ್ವಾಂಟಿಟಿ ಒಳಗೆ ಒಂದು ಗೋಧಿ ಹಿಟ್ಟು ಅರ್ಧ ಏನದ ಮೈದಾ ಹಾಕ್ಕೊಂಡಿನಿ. ಒಂದು ಚಿಟಿಗೆಯಷ್ಟು ಉಪ್ಪು ಹಾಕೊಳಕತ್ತೀನಿ. ಇದನ್ನ ಏನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಈಗ ನಾನು ಹಾಲು ಮತ್ತು ನೀರು ಮಿಕ್ಸ್ ಮಾಡ್ಕೊಂಡಿನಿ. ನೀವು ಬರೀ ಹಾಲಿನಾಗೂ ಕಲ್ಸ್ಕೊಬೋದು, ಇಲ್ಲ ನೀರೊಳಗೂ ಕಲ್ಸ್ಕೊಬೋದು. ನಾ ಎರಡು ಏನದ ಇಲ್ಲೇ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ಹಾಕೋತ ಕಲಿಸ್ಕೊಂಡು ಇದನ್ನು. ನಾವು ಹೂರ್ಣದ ಹೋಳಿಗೆ ಏನು ಕಣಕ ಕಲ್ಸ್ಕೋತೀವಲ್ಲ, ಅಷ್ಟು ಸ್ವಲ್ಪ ದಸಳಾಗಿ ಅಂದ್ರೆ ಸ್ವಲ್ಪ ಅಳಕಾಗಿ ಕಲ್ಸ್ಕೋಬೇಕಾಗ್ತದೆ. ಇದು ನೋಡ್ರಿ, ಇಷ್ಟು ಕಲ್ಸ್ಕೊಂಡು ನಾನು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ಕಲ್ಸ್ಬೇಕಾಗ್ತದೆ. ನಾವೇನದ ಹೂರ್ಣದ ಹೋಳಿಗೆ ಕಲ್ಸ್ಕೊತೀವಲ್ಲ ಹಂಗೆ ಕಲ್ಸ್ಕೊಂಡು ಇದಕ್ಕೊಂದೇ ಚಮಚದಷ್ಟು ಎಣ್ಣೆ ಹಾಕೊಂಡ್ಮೇಲೆ ಇದಕ್ಕೇನದ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಇದನ್ನು ಮ್ಯಾಲೆ ಮುಚ್ಚಿನದ ಒಂದು ಅರ್ಧ ತಾಸು ನೆನೆಸ್ಬೇಕಾಗ್ತದೆ. ನಿಮ್ಗೆ ಟೈಮ್ ಇದ್ದರೆ ಒಂದು ತಾಸು ನೆನೆಸ್ಕೋಬೋದು, ಅರ್ಧ ತಾಸು ನೆನೆಸಿದ್ರೆ ಸಾಕಾಗ್ತದೆ. ನೋಡಿರಿ, ಮ್ಯಾಲೆ ಮುಚ್ಚಿನದ ಈಗ ನೆನೆಲಿಕ್ಕೆ ಬಿಡೋಣ. ಇದು ನೋಡಿರಿ, ಅರ್ಧ ಕಿಲೋ ಗೆಣಸು ತೊಗೊಂಡಿನಿ. ಇದೇನದ ಸ್ವಚ್ಛವಾಗಿ ತೊಳ್ಕೊಂಬಂದಿನಿ. ಈಗ ಇದನ್ನೇನದ ಕುಕ್ಕರ್ನೊಳಗೆ ಬೇಯಿಸ್ಲಿಕ್ಕೆ ಇಡೋಣ ಅಂತ. ಇದು ನೋಡ್ರಿ, ಗೆಣಸಿನದ ನಾ ಸ್ವಚ್ಛವಾಗಿ ತೊಳೆದು ಇವನ್ನ ಹೋಳು ಮಾಡಿ ಕುಕ್ಕರ್ ಒಳಗೆ ಹಾಕೊಂಡಿನಿ. ಇದೇನದ ಸಣ್ಣ ಉರಿ ಒಳಗೆ ಒಂದು ಸೀಟಿ ಮಾಡ್ಕೊಂಡ್ರೆ ಸಾಕಾಗ್ತದೆ. ಜೋರು ಉರಿ ಒಳಗಾದ್ರೆ ಅಷ್ಟು ಬೇಯಂಗಿಲ್ಲ, ಮತ್ತು ಅತಿ ಬೆಂದರೂ ಚಲೋ ಅಲ್ಲ, ಹೂರ್ಣ ಚಲೋ ಆಗಂಗಿಲ್ಲ. ಹಿಂಗಾಗಿ ಸಣ್ಣ ಉರಿ ಇಟ್ಟು ಒಂದು ಸೀಟಿ ಮಾಡ್ಕೋಣ. ಮತ್ತು ಇದೇನದ ಕಪ್ ಕಪ್ ಹಿಂಗೆ ಬಂದದ್ದೆಲ್ಲ ತೊಗೋಬೇಕಾಗ್ತದೆ ನೋಡ್ರಿ. ಇವನ್ನ ಈ ಟೈಪ್ ಬಂದದ್ದು ಏನದ ಹಿಂಗೆ ತೊಗೋಬೇಕಾದ್ರೆ ಒಂಥರ ಅಡ್ವಾಸನೆ ಬರ್ತಾವೆ ಇವು. ಹಿಂಗಾಗಿ ಇವನ್ನ ತೊಗೋಬೇಕಾಗ್ತದೆ. ಅದಕ್ಕೆ ಇವನ್ನೆಲ್ಲ ತೊಗೊಂಡು ಸ್ವಚ್ಛಾಗಿ ಇವನ್ನೆಲ್ಲ ತೊಳೆದು ಈಗ ನಾ ಈ ಕುಕ್ಕರ್ನೊಳಗೆ ಒಂದು ಸೀಟಿ ಮಾಡ್ಕೊಂಬರ್ತೀನಿ ಇದನ್ನು. ನೋಡಿರಿ, ಒಂದು ಸೀಟಿಗೆ ಚಲೋ ಬಂದಾವ. ಭಾಳ ಹಣ್ಣಾಗಿರಂಗಿಲ್ಲ, ನಡು ಕರೆಕ್ಟ್ ಇರ್ತದೆ, ಮಿದುವಾಗಿ ಚಲೋ ಆಗ್ತದೆ. ಸಣ್ಣ ಇಟ್ಟು ಒಂದು ಸೀಟಿ ಮಾಡ್ಕೊಂಡ್ರೆ ಕರೆಕ್ಟ್ ಬೀತಾವೆ. ಈಗ ಇವನ್ನೇನಾದ್ರು ಹೊರಗೆ ತೊಗೊಂಡು ಸಿಪ್ಪಿ ಎಲ್ಲ ತೊಗೊಳ್ಳೋಣ. ಇಲ್ಲಿ ನಾ ಗೆಣಸಿಂದೆಲ್ಲ ಸಿಪ್ಪಿ ತೊಗೊಂಡಿನಿ. ಈಗ ನೋಡ್ರಿ, ಇವನೇನದ ಎಲ್ಲನೂ ಅಂದ್ರೆ 4 ಕಿಲೋ ಆಯ್ತು, ಇಲ್ಲ ಅಂದ್ರೆ ನೀವೇನದ ಕೈಲೇನಾದರೂ ಆರಿದ ಮೇಲೆ ಚಲೋತ್ನಾಗ ಇದನ್ನ ಮ್ಯಾಶ್ ಮಾಡ್ಕೋಬೇಕಾಗ್ತದೆ ಮೆತ್ತಗೆ. ಚಲೋ ಬಂದಾವ ನೋಡ್ರಿ. ಸಣ್ಣ ಇಟ್ಟು ಒಂದು ಸೀಟಿಗೆ ಆರ್ಸ್ಕೊಂಡ್ರೆ ಕರೆಕ್ಟ್ ಬೈತಾವೆ. ಮತ್ತು ಗೆಣಸುನು ಒಂದೊಂದು ಸಲ ಚಲೋ ಬರ್ತಾವೆ, ಒಂದೊಂದು ಸಲ ಬೇಯಂಗಿಲ್ಲ. ಅವಾಗ ನೋಡಿಕೊಂಡು ನೀವು ಬೇಯಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಸೀಟಿ ಮಾಡ್ಕೋಬೋದು, ಇಲ್ಲ ಅಂದರೆ ಹೆರ್ಕೋಬೇಕಾಗ್ತದೆ. ಇದು ನೋಡ್ರಿ ಎಷ್ಟು ಚಲೋ ಬೆಂದದ, ಒಂದೇ ಸೀಟಿಗೆನೆ ಭಾಳ ಚಲೋ ಬೆಂದದ.
ನೋಡ್ರಿ, ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ನಾ ಏನು ಹಿಟ್ಟು ತೊಗೊಂಡಿದ್ನಲ್ಲ, ಆ ಬಟ್ಲದೆ ಅರ್ಧ ಕಪ್ ಏನದ ನಾನು ಬೆಲ್ಲ ಹಾಕೊಳಕತ್ತೀನಿ. ಮತ್ತು ಗೆಣಸು ಸಿಹಿ ಇದ್ದೇ ಇರ್ತಾವೆ. ಭಾಳ ಸಿಹಿ ಆದ್ರೆ ಅವು ಚಲೋ ಆಗಂಗಿಲ್ಲ, ಭಾಳ ಇದು ಹೋಳಿಗೆ ಭಾಳ ಕಿಚಿ ಕಿಚಿ ಆದಂಗೆ ಆಗ್ತಾವೆ. ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕೊಂಡ್ರೆ ಚಲೋ ಆಗ್ತದೆ, ಅದು ಸಿಹಿನೂ ಇದ್ದೇ ಇರ್ತದೆ. ಹಿಂಗಾಗಿ ನಾ ಇದ್ರಲ್ಲಿ ಏನದ ಅರ್ಧ ಕಪ್ ತೊಗೊಂಡಿನಿ. ಒಂದು 2 ಚಮಚದಷ್ಟು ನೀರು ಹಾಕೋಣ. ಇದು ಬೆಲ್ಲ ಕರಗೋವರೆಗೂ ಏನದ ಕುದಿಸ್ಕೊಳ್ಳೋಣ ಇದನ್ನು. ಇದು ನೋಡ್ರಿ, ಬೆಲ್ಲೆಲ್ಲ ಕರಗಿ ಚಲೋತ್ನಾಗೆ ಕುದಿಲಿಕ್ಕತ್ತದ ಪಾಕ. ಈಗ ಇದಕ್ಕೇನದ ನಾವು ಗೆಣಸೇನು ಬೇಯಿಸಿ ಉಟ್ಕೊಂಡಿರ್ತೀವಿ, ಅದನ್ನು ಹಾಕೋಣ ಇದಕ್ಕೆ. ಇಲ್ಲಿ ನೋಡ್ರಿ, ಗೆಣಸು ಏನದ ಇದನ್ನು ಹಾಕೋಣ ಇದಕ್ಕೆ. ಈ ಗೆಣಸು ಹಾಕೋಣ. ನೋಡ್ರಿ, ಗೆಣಸೆಲ್ಲ ಹಾಕೊಂಡು ನಾ ಮತ್ತೇನಾದ್ರೆ ಗ್ಯಾಸ್ ಆಫ್ ಮಾಡಿರ್ತೀನಿ. ಏನಾದ್ರು ಒಂದು ಗುಡುವಂಗ ಕೈ ಆಡ್ಸೋಣ. ಆಮೇಲೆ ಸ್ವಲ್ಪ ಗ್ಯಾಸ್ ಹೊತ್ತಿಸಿ ಮತ್ತು ಇನ್ನೊಂದು ಕುದಿ ಕುದಿಸೋಣ ಅಂತಂದ್ರೆ ಗಟ್ಟಿಯಾಗಿ ಆಗ್ತದೆ. ಇಲ್ಲಿ ನೋಡ್ರಿ, ಎಲ್ಲ ಏನದ ಬೆಲ್ಲ ಮತ್ತು ಗೆಣಸು ಅಷ್ಟು ಕೈ ಆಡ್ಸ್ಕೊಂಡು ನಾನು. ಈಗ ನಾನು ಗ್ಯಾಸ್ ಹೊತ್ಸೀನಿ. ಒಂದು 5 ನಿಮಿಷ ಇದನ್ನು ಬಿಸಿ ಮಾಡಿಕೊಂಡು ಆಮೇಲೆ ಆಫ್ ಮಾಡಿಬಿಟ್ರೆ ಆರಿದ ಮೇಲೆ ನಿಮ್ಗೆ ಕರೆಕ್ಟ್ ಹೂರಣ ರೆಡಿ ಆಗ್ತದೆ ನೋಡ್ರಿ. ಇದು ಗೆಣಸಿನ ಹೂರಣ ಮತ್ತು ಭಾಳ ಚಲೋ ಆಗ್ತದೆ. ಮತ್ತು ಹೋಳ್ಗೆನೂ ಅಗದಿ ಸರಳಾಗಿ ಬರ್ತಾವೆ ಮಾಡಲಿಕ್ಕೆ. ಈಗ ಇದನ್ನ ಒಂದು 5 ನಿಮಿಷ ಬಿಟ್ಟು ಆಫ್ ಮಾಡೋಣ ಅಂತ ಗ್ಯಾಸ್. 5 ನಿಮಿಷ ಆಗಿದೆ, ನಾ ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಈಗ ಇದನ್ನೇನದ ಪೂರ್ಣ ತಣ್ಣಗಾಗ್ಲಿಕ್ಕೆ ಬಿಡೋಣ.
ಹೂರಣ ನೋಡ್ರಿ, ಸಂಪೂರ್ಣ ಏನದ ಆರ್ಯದ. ಮತ್ತು ಆರಿದ ಮೇಲೆ ಇಷ್ಟು ಗಟ್ಟಿಯಾಗಿ ಚಲೋ ಆಗ್ಯದ ಹಿಂಗೆ ಹೂರಣ ತುಂಬಲಿಕ್ಕೆ. ಈಗೇನದ ಹೋಳ್ಗೆ ಮಾಡ್ಕೊಳ್ಳೋಣಂತ. ಇಲ್ಲಿ ಹಿಟ್ಟು ನೆನೆಸಿಟ್ಟು ನೋಡ್ರಿ, ಅರ್ಧ ಮುಕ್ಕಾಲು ತಾಸು ಆಗ್ಯದ ಈಗ. ನೋಡ್ರಿ, ಚಲೋ ನೆಂದದ ಹಿಟ್ಟು. ಒಂದು ತಾಸು ತನಕ ನೆನೆಸಿದ್ರು ಚಲೋ ಆಗ್ತದೆ. ಯಾಕಂದ್ರೆ ಹಿಟ್ಟು ಚಲೋ ನೆಂದಂಗೆಲ್ಲ ಹೋಳ್ಗೆ ಏನದ ಭಾಳ ಚಲೋ ಬರ್ತಾವೆ. ಈಗೇನದ ಹೋಳ್ಗೆ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಹೋಳಿಗೆ ಹಚ್ಲಿಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿನಿ, ಮತ್ತೇನದ ಎಣ್ಣೆ ತೊಗೊಂಡಿನಿ. ಈಗ ಲಟ್ಟಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎಲ್ಲ ಏನದ ಚಲೋತ್ನಾಗ ಎಣ್ಣೆ ಹಚ್ಚಿ ಇನ್ನೊಮ್ಮೆ ನಾದ್ಕೊಂಡು ನಾನು. ಈಗೇನದ ಉರುಳಿ ತಕ್ಕೋಣಂತ. ನೋಡ್ರಿ, ಭಾಳ ಚಲೋ ನೆಂದದ ಹಿಟ್ಟು. ಇದಕ್ಕೆ ಹೂರ್ಣ ತುಂಬ್ಕೊಳ್ಳೋಣ. ಇಲ್ಲಿ ಹೂರ್ಣ ತೊಗೊಂಡು ಹಿಂಗೆ ಕೈಯೊಳಗೆ ಅಗಲು ಮಾಡಿಕೊಂಡು ನೋಡ್ರಿ, ಹೂರ್ಣ ಎಷ್ಟು ಚಲೋ ಆಗ್ಯದ ಗಟ್ಟಿಗೆ. ಮತ್ತು ಇವು ಹೂರ್ಣದ ಹೋಳ್ಗೆ ಹಂಗೆ ಏನು ತ್ರಾಸೆಲ್ಲ ಏನಿಲ್ಲ, ಅಗದಿ ಹೌರಾಗಿ ಬರ್ತಾವೆ. ಚೂರು ಕೈಗೆ ಒಣ ಹಿಟ್ಟು ಹಚ್ಕೊಂಡು ಎಷ್ಟು ಚಲೋ ಬಂದಾವ. ಅಗದಿ ಈಸಿಯಾಗಿ ನಿಮಗೆ ಲಟ್ಟಿಸ್ಕೊಳಿಗೆ ಬರ್ತಾವೆ. ಈಗ ಲಟ್ಸ್ಕೊಳ್ಳೋಣ. ಈಗ ಲಟ್ಸ್ಕೊಳ್ಳೋಣ ನೋಡ್ರಿ, ಅಗದಿ ಮಸ್ತ್ ಬರ್ತಾವೆ ನಿಮಗೆ. ಸಾವಕಾಶ ಬೇಕಾದಂಗೆ ಮಾಡ್ಕೋಬೋದು ಇವನ್ನ. ಗೆಣಸಿನ ಹೋಳಿಗೆ ಏನು ತ್ರಾಸಿಲ್ಲ ಮಾಡ್ಕೊಳ್ಳೋದು.
ನೋಡಿರಿ, ಹೋಳಿಗೆ ಲಟ್ಸ್ಕೊಂಡಿನಿ, ಎಷ್ಟು ಚಲೋ ಬಂದಾವ. ಬೇಕಾದಷ್ಟು ನಿಮಗೇನವ ದೊಡ್ಡವ ಆಡ್ಕೋತ ಮಾಡ್ತೀವಲ್ಲ ಹಂಗೆ ಅನ್ನಿಸ್ತಾವೆ. ಯಾಕಂದ್ರೆ ಇವೇನದ ಹೂರ್ಣ ಅಗದಿ ಮಿದುವಾಗಿ ಭಾಳ ಚಲೋ ಇರ್ತದೆ. ಮತ್ತೇನು ಕಡ್ಲಿ ಬ್ಯಾಳಿ ಅದು ಅಳ್ಕಾತು ಅಂತ ಏನೂ ಇಲ್ಲ. ಅಗದಿ ಆರಾಮಾಗಿ ಏನದ ಇವನ್ನ ಮಾಡ್ಕೋಬೋದು. ಈಗ ಇವನ್ನ ಬೇಯಿಸ್ಕೊಳ್ಳೋಣ. ಎಣ್ಣೆ ಹಚ್ಕೊಳಕತ್ತೀನಿ. ನೀವು ಬೇಕಂದ್ರೆ ತುಪ್ಪನೂ ಹಚ್ಕೊಂಡು ಬೇಯಿಸ್ಕೋಬೋದು ಇವನ್ನ. ಇಲ್ಲಿ ಹಂಚ್ ಮೇಲೆ ಬೇಯಿಸ್ಲಿಕ್ಕೆ ಹಾಕಿನಿ. ಮ್ಯಾಲೆ ಏನದ ಎಣ್ಣೆ ಹಾಕೋಣ. ಮತ್ತು ತಿರುಗಿ ಹಾಕೋಣ. ಈಗ ತಿರುಗಿ ಹಾಕೋಣ. ನೋಡ್ರಿ, ಎಷ್ಟು ಚಲೋ ಬಂದಾವ್ರಿ. ನೋಡಿರಲ್ಲ, ಗೆಣಸಿನ ಹೋಳ್ಗೆ ಮಾಡೋದು ಎಷ್ಟು ಈಜಿ ಅದ, ಮಾಡ್ಲಿಕ್ಕೆ ಎಷ್ಟು ಸರಳ ಅದ, ತಿನ್ಲಿಕ್ಕಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ. ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಬಂದ ಹೋಳ್ಗೆ ಮತ್ತು ಎಷ್ಟು ಮೆತ್ತಗಾಗಿ ಚಲೋ ಆಗ್ಯಾವ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಮಾಡ್ಲಿಕ್ಕೂ ಅಗದಿ ಈಜಿ ಅದ ಇದು. ಈ ಹಬ್ಬ ಹುಣ್ಣಿಯೊಳಗೆ ದಿಢೀರ್ ಅಂಥೇಳಿ ಈ ಹೋಳ್ಗೆ ಮಾಡ್ಕೋಬೋದು. ಇದು ನಿಮ್ಮ ಮನೆಯೊಳಗೆ ಒಮ್ಮೆ ನೀವು ತಪ್ಪದ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.